ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಒಂದು ಚಕ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೋಡಿ. ನೋಡಿ, ಪುಡಿ ಪುಡಿಯಾಗಿ ಒಂದು ಸಲ ಹೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ನೀವು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಂದು ಕಾಲು ಲೋಟದಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ನಾವು ಮಾಮೂಲಿ ದೋಸೆಗೆ ನೆನೆಸ್ಕೊತೀವಲ್ಲ ಅದೇ ಉದ್ದಿನ ಬೇಳೆ. ಒಂದು ಕಾಲು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ತವಾನ ನಾನು ಗ್ಯಾಸ್ ಹಚ್ಚಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದು ರೆಡಿಯಾಗಿದೆ ನೋಡಿ, ಈ ಕಲರ್ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಪುಡಿ ಮಾಡ್ಕೊಬಂದಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಾವು ರೊಟ್ಟಿ ಮಾಡ್ಕೊತೀವಲ್ಲ ಅದೇ ಹಿಟ್ಟು ಇದು, ಮಾಮೂಲಿ ನಾವು ಬಳಸ್ತೀವಲ್ಲ ಅದೇ ಹಿಟ್ಟು. ಒಂದು ಕಪ್ ತೊಗೊಂಡಿದ್ದೀನಿ. 1.5 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ಆಯಿತು. ಇನ್ನೊಂದು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಮಗೆ ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕ್ಕೋಬೇಕು. ಹಾಗೆ ಒಂದು 2 ಸ್ಪೂನ್ ಎಣ್ಣೆ ಇದೆ, ಇದು 1 ಸ್ಪೂನಷ್ಟು ಎಣ್ಣೆನ ಈ ಥರ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ನಾವು ಗಂಟಿಲ್ಲದೆ ಹಾಗೆ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಾವು ದೋಸೆಗೆಲ್ಲ ಮಾಡ್ಕೊತೀವಲ್ಲ ಅದೇ ಥರ ಹದಕ್ಕೆ ಮಾಡ್ಕೊಳ್ಬೇಕು. ಒಂದು ಚೂರು ಗಂಟಿರಬಾರ್ದು. ಚೆನ್ನಾಗಿ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಇದ್ದರೆ ಸಾಕಾಗುತ್ತೆ. ಇವಾಗ ರೆಡಿ ಆಯಿತು. ಇಷ್ಟು ಹದಕ್ಕಿದ್ರೆ ಕರೆಕ್ಟಾಗತ್ತೆ. ಇವಾಗ ಒಂದು ತವನ ನಾನು ಈ ಥರ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಗ್ಯಾಸ್ ಹಚ್ಚಿ ಈ ಥರ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಈ ಥರ ನೀರು ಹಾಕಿ ನಾನು ಕರಡಿಟ್ಕೊಂಡು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಗ್ಯಾಸನ್ನು ನಾವು ಆದಷ್ಟು ಮೀಡಿಯಮಲ್ಲಿ ಇಟ್ಕೊಂಡಿರಬೇಕು.
ಇದನ್ನು ಇವಾಗ ನಾವು ಕೈ ಬಿಡದೆ ಹಿಟ್ಟು ಬೇಯೋವರೆಗೂ ನಾವು ಇದನ್ನು ಚೆನ್ನಾಗಿ ಈ ಥರ ತಿರ್ಸ್ತಾನೆ ಇರಬೇಕು. ತಳ ಹಿಡಿಲಿಕ್ಕೆ ಕೊಡಬಾರ್ದು. ಯಾವ ಪಾತ್ರೆ ಆದರೂ ಬರುತ್ತೆ. ನಾನು ಈ ಥರ ಪಾತ್ರೆ ತೊಗೊಂಡಿದ್ದೀನಿ, ನೀವು ಯಾವ ಪಾತ್ರೆ ಬೇಕಾದರೂ ತೊಗೊಳ್ಳಿ. ನೋಡಿ, ಈಗ ಹಿಟ್ಟು ಗಟ್ಟಿ ಆಗ್ತಾಯಿದೆ. ಆದಷ್ಟು ನಾವು ತಳ ಹಿಡಿಲಿಕ್ಕೆ ಬಿಡಬಾರ್ದು, ಈ ಥರ ಚೆನ್ನಾಗಿ ತಿರ್ಸ್ತಾನೆ ಇರಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿದೆ ಹಿಟ್ಟು ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಇದನ್ನ ಇವಾಗ ಸಣ್ಣ ಉರಿಯಲ್ಲಿ ನಾನು ಒಂದು 5 ನಿಮಿಷ ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಬಾಯಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಬೆಂದ್ಕೊಂಡಿದೆ ಹಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಈ ಹದಕ್ಕಿದ್ರೆ ಸಾಕಾಗತ್ತೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಮತ್ತೆ ಒಂದು 5 ನಿಮಿಷ ಹಾಗೆ ಇಡ್ತಾ ಇದ್ದೀನಿ. ಗ್ಯಾಸನ್ನು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ಉದ್ದಿನ ಹಿಟ್ಟು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ಅಜ್ವಾನ ನಾವು ಸ್ವಲ್ಪ ಹಾಕಿ ಈ ಥರ ಕೈಯಲ್ಲಿ ತಿಕ್ಕಿ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಇದನ್ನು ನಾವೀಗ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇದೆ, ಆದರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೈಗೆ ಸ್ವಲ್ಪ ಅಂಟುತ್ತೆ ನಮಗೆ ಅಂತಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ನಾವು ಮೇಲಿಂದ ಈ ಥರ ಹಾಕಿ ಈ ಥರ ಹಿಟ್ಟು ಮಿದ್ಕೊಳ್ಬೇಕು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಥರ ಸಿಲಿಂಡ್ರ್ ಗಾತ್ರಕ್ಕೆ ನಾನು ಒಂದು 3 ಉಂಡೆನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿ ಬರುತ್ತೆ. ಒಂದು ಸಲ ಈ ಥರ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಚಕ್ಲಿ ಮಾಡೋ ಇದಕ್ಕೆ ಏನು ಹೇಳ್ತೀವಿ, ಮೊಟ್ಟು, ಅದಕ್ಕೆ ನಾವು ಈ ಥರ ಎಣ್ಣೆನ ಹಚ್ಕೊತಾ ಇದ್ದೀವಿ. ಹಚ್ಕೊಂಡು ಮತ್ತು ಇದನ್ನು ಈ ಥರ ಗ್ಯಾಪ್ ಇಲ್ಲದೆ ಇದ್ದ ರೀತಿ ನಾನು ತುಂಬ್ಕೊತಾ ಇದ್ದೀನಿ. ಈಗ ಒಂದು ಬಾಳೆ ತಗೊಂಡು ಈ ಥರ ನಾನು ಚಕ್ಲಿ ಬಿಡ್ತಾ ಇದ್ದೀನಿ ನೋಡಿ. ಆದಷ್ಟು ನಾವು ಕೈ ಕೆಳಗೆ ಮಾಡಿ ಬಿಡಬೇಕು, ಕಟ್ಟಾಗೋದಿಲ್ಲ, ಒಂದು ಚೂರು ಕಟ್ಟಾಗೋದಿಲ್ಲ. ನೋಡಿ, ಈ ಥರ ಚಕ್ಲಿ ಬಿಡಲಿಕ್ಕೆ ನನಗೆ ಕೂಡ ಬರ್ತಿರಲಿಲ್ಲ, ಇವಾಗ ಇವಾಗ ಕಲ್ತ್ಕೊಂಡಿದ್ದೀನಿ ನಾನು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ನಾವು ಮಾಡ್ಕೊಳ್ಬೋದು. ಇವಾಗ ನೋಡಿ, ಇಷ್ಟು ಅದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಕೈ ಕೂಡ ಒಂದು ಚೂರು ಅಂಟಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಇನ್ನೊಂದು ಚಕ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಆದಷ್ಟು ನಾವು ಕೈಯನ್ನು ಕೆಳಗಿಟ್ಟು ಈ ಥರ ತಿರ್ಸ್ತಾ ಹೋಗಬೇಕು. ಹಿಟ್ಟು ಒಂಚೂರು ಕಟ್ ಕಟ್ ಆಗೋದಾಗಲಿ ಏನೂ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಬರ್ತದೆ ಈ ಥರ ಮಾಡೋದ್ರಿಂದ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಈ ಥರ ಮಾಡಿ ಮತ್ತು ಈ ಮಧ್ಯೆ ಈ ಕಡೆ ಹೀಗೆ ಮಾಡಿದರೆ ಆಯಿತು. ಇವಾಗ ಎಣ್ಣೆ ಕಾಸಲಿಕ್ಕೆ ಇಟ್ಟುಕೊಂಡಿದ್ದೀನಿ. ಎಣ್ಣೆನೂ ಕೂಡ ನಾನು ತುಂಬ ಹೈ ಫ್ಲೇಮಲ್ಲಿ ಇಟ್ಟಿಲ್ಲ, ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಜಾಲಿ ಸೌಟಿಗೆ ನಾವು ಬಾಳೆಯಿಂದ ಪಲ್ಟಿ ಹೊಡೆದು ಹೀಗೆ ಹಾಕಿರಾಯಿತು. ಕೈಗೆ ಒಂಚೂರು ಬಿಸಿ ತಾಕೋದಿಲ್ಲ ಈ ಥರ ಮಾಡೋದ್ರಿಂದ. ಬಾಳೆ ಇಲ್ಲಾಂದರೆ ನಾವು ಪ್ಲೇಟ್ ಮೇಲೆ ಕೂಡ ಈ ಥರ ಮಾಡ್ಕೊಳ್ಬೋದು. ನಾನು ಬಾಳೆ ತೊಗೊಂಡಿದ್ದೀನಿ. ನಾವು ಹಾಕಿದ ತಕ್ಷಣ ಇದನ್ನು ಮುಟ್ಟಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಅಡಿ ಸೈಡು ಗಟ್ಟಿಯಾಗಿರಬೇಕು. ನೋಡಿ, ಇವಾಗ ಮಗ್ಚು ಹಾಕ್ಕೊತಾ ಇದ್ದೀನಿ. ಹಾಕಿದ ತಕ್ಷಣ ಮಗ್ಚಬಾರ್ದು, ಪುಡಿ ಪುಡಿ ಆಗೋಗುತ್ತೆ. ಒಂದು 5 ನಿಮಿಷ ಆದಮೇಲೆ ಇದನ್ನು ಈ ಥರ ಮಗ್ಚು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ರೆಡಿ ಆಯಿತು. ಈ ಬಣ್ಣಕ್ಕೆ ಬಂದಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ. ಮತ್ತು ಅದೇ ಥರ ನಾನು ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಕೈ ಕೂಡ ನಮಗೆ ಸುಟ್ಟೋಗುತ್ತೆ ಅನ್ನೋ ಭಯ ಕೂಡ ಇರಲ್ಲ. ನೀಟಾಗಿ ಈ ಥರ ನಾವೆಲ್ಲ ಕಡೆಯೂ ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ ಮತ್ತು ಸಣ್ಣ ಸಣ್ಣ ಬಾಣಲೆ ಆಗಿರೋದ್ರಿಂದ ಮೂರೇ ಹಾಕ್ಕೊಂಡಿದ್ದೀನಿ. ನಿಮಗೆ ದೊಡ್ಡ ಬಾಣಲೆ ಆದರೆ ತುಂಬ ಹಾಕಿ ಮಾಡ್ಕೊಳ್ಬೋದು. ಒಂದೇ ಸೈಜಲ್ಲಿ ಆದಷ್ಟು ನಾವು ಮಾಡ್ಕೊಳ್ಬೇಕು. ದೊಡ್ಡ ಸಣ್ಣ ಆದರೆ ಈ ಥರ ಆಗತ್ತೆ. ನೋಡಿ, ಇದು ಕೂಡ ರೆಡಿ ಆಯಿತು. ಇವಾಗ ತೆಗೀತಾ ಇದ್ದೀನಿ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ. ಬೆಂದ ಮೇಲೆ ಇದು ಸುಮ್ಮಗಿರುತ್ತೆ, ಒಂದು ಚೂರು ಮಟ ಮಟ ಶಬ್ದ ಬರಲ್ಲ. ಆವಾಗ ಬೆಂದಿದೆ ಅಂತ ಅರ್ಥ.
ನಮಗೆ ಆ ಥರ ಚಕ್ಲಿ ಬಿಡೋಕ್ಕೆ ಬರಲ್ಲ ಅಂತ ಇದ್ದರೆ ಬಾಳೆ ಮೇಲೆ ಈ ಥರ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊತಾ ಇದ್ದೀನಿ. ನಾವು ಇದೇ ಥರ ಮಾಡೋದು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ನಾನು ಆ ಥರ ಮಾಡೋದು ಕಲ್ತ್ಕೊಂಡಿದ್ದೀನಿ. ನಮಗೆ ಇದು ತುಂಬ ಈಸಿ. ನೋಡಿ, ಈ ಥರ ಮಾಡಿಬಿಟ್ರೆ ಆಯಿತು. ಎಷ್ಟು ಫಾಸ್ಟ್ ಆದರೂ ಮಾಡ್ಕೊಳ್ಬೋದು. ಮತ್ತು ಒಂದೇ ಸೈಜಲ್ಲಿ ಕೂಡ ಇರುತ್ತೆ. ಯಾವುದು ಇಷ್ಟನೋ ಆ ಥರ ಮಾಡ್ಕೊಳ್ಬೋದು. ನೋಡಿ, ಈ ಥರ ಚಕ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಪುಡಿ ಪುಡಿಯಾಗಿ ಒಂದು ಸಲ ಹೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ರುಚಿ ಕೂಡ ಇರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.